ನಾನೀಗ ಹೇಳೋ ಸುದ್ದಿಯನ್ನು ಕೇಳಿದ್ರೆ ಶಾಕ್ ಆಗ್ತೀಯಾ ಅಂತ ಅವನ ಕಿವಿ ಹತ್ತಿರ ಬಂದು ನನಗೆ ರಾಮ್ ಫೋನ್ ಮಾಡ್ದ ಅಂತ ಅವನ ಮುಖವನ್ನು ನೋಡಿದೆ. ಅವನು ನನ್ನ ಸೊಂಟ ಸುತ್ತ ಕೈ ಹಾಕಿ ತಪ್ಕೊಂಡ. ನನ್ನ ಟೆಂಪ್ಟ್ ಮಾಡಬೇಡ ಸೆನೋರಿಟಾ. ಹಾಂ? ಅವನ ಮಾತು ಕೇಳಿ ನಾನು ಬಾಯಿ ತೆರೆದು ನೋಡಿದೆ. ಅವನ ತುಟಿಗಳು ನನ್ನ ಕುತ್ತಿಗೆ ಮೇಲೆ ಬಂದು ಸೇರಿಕೊಂಡಾಗ ನನಗೆ ಒಂದು ಕ್ಷಣ ನಡುಕ ಬಂತು. ಅಬ್ಬಾ, ನಾನೇನು ಹೇಳಬೇಕು ಅಂದರೆ ನೀನೇನು ಮಾಡ್ತಿದ್ಯಾ ಅಂತ ಅವನಿಂದ ದೂರ ಸರಿತಾ ಕೇಳಿದೆ. ಏನು ಹೇಳ್ತಿದ್ಯಾ ಅಂತ ಅವನು ನನ್ನ ತನ್ನ ಕೈಗಳಲ್ಲಿ ಎತ್ಕೊಂಡ. ಹಾಗೆ ನನ್ನನ್ನು ಕೋಣೆ ಕರ್ಕೊಂಡು ಹೋದ. ನನ್ನನ್ನು ಹಾಸಿಗೆ ಮೇಲೆ ಹಾಕಿ ಬಾಲ್ಕನಿ ಬಾಗಿಲು ಮುಚ್ಚಿ ನನ್ನ ಹತ್ರ ಬಂದ. ಅಲ್ಲಿವರೆಗೂ ನನ್ನ ಬಾಯಿ ಸುಮ್ಮನೆ ಇರಲಿಲ್ಲ. ರಾಮ್ ನನಗೆ ಫೋನ್ ಮಾಡಿದ್ದ ಅಂತ ಜೋರಾಗಿ ಕೂಗಿದೆ. ನಾನು ಅವನನ್ನು ನೋಡಿದೆ. ನಾನು ಅದನ್ನು ನಿರೀಕ್ಷೆ ಮಾಡಿದ್ದೆ. ನಮ್ಮ ಖಾಸಗಿ ಜಾಗದಲ್ಲಿ ಅವನ ಯೋಚನೆಗಳು ಕೂಡ ಇರಬಾರ್ದು ಸೆನೋರಿಟಾ ಅಂತ ಅವಳು ಟೀ ಶರ್ಟನ್ನು ತೆಗೆದು ಪಕ್ಕಕ್ಕೆ ಹಾಕಿ ನನ್ನ ಮೇಲೆ ಬಂದು ಮಲಗ್ದ. ಇನ್ನು ನಾನಿಲ್ಲಿ ಮಾತನಾಡಲು ಬಿಟ್ನಾ? ಇಲ್ಲ. ನಾನು ಅವನ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋದೆ. ನನ್ನ ಯೋಚನೆಗಳಲ್ಲಿಯೂ ಅವನನ್ನೇ ತುಂಬಿಕೊಂಡೆ. ಆ ರಾತ್ರಿ ಕರಗಿ ಹೋಯಿತು. ಬೆಳಗ್ಗೆ ಸೋಮಾರಿಯಾಗಿದ್ದ ನನಗೆ ನನ್ನ ರಾವಣ ಕಾಣಿಸ್ಲಿಲ್ಲ. ತುಂಬ ಕಷ್ಟಪಟ್ಟು ಫ್ರೆಶ್ ಆದೆ. ಅದೇ ಸಮಯದಲ್ಲಿ ನನ್ನ ಫೋನ್ ರಿಂಗ್ ಆಯಿತು. ನಾನು ತಿಂಡಿ ಮಾಡಿದ್ದೇನೆ, ತಿಂದುಬಿಡು, ನಾನು ಮಧ್ಯಾಹ್ನ ಬರ್ತೀನಿ ಅಂತ, ಕಾಲೇಜ್ ಇಲ್ಲ ಅಲ್ಲ, ಮನೆಯಲ್ಲಿಯೇ ಇರು ಅಂತ ಹೇಳಿದ ಅವನ ಮಾತುಗಳಿಗೆ ಬೆಳಗ್ಗೆ ಬೆಳಗ್ಗೆ ಹೊರಟುಬಿಟ್ಯಾ, ನಿಜವಾಗ್ಲೂ ಊಟ ಮಾಡಿದೆಯಾ ಇಲ್ವಾ, ಎಷ್ಟು ಬಾರಿ ನಿನಗೆ ಹೇಳಬೇಕು ಅಂತ ಕೂಗ್ತಿದ್ದಾಗ ನಂಗೆ ಸಮಯ ಇಲ್ಲ, ನಾನು ಹೇಳಿದ್ದನ್ನು ಮಾಡು ಅಂತ ಹೇಳಿ ಫೋನ್ ಕಟ್ ಮಾಡ್ದೆ. ನಂಗೆ ತುಂಬ ಕೋಪ ಬಂತು. ಆದರೆ ಏನೂ ಮಾಡೋದಕ್ಕಾಗಲಿಲ್ಲ. ಆದ್ದರಿಂದ ಬುದ್ಧಿವಂತಿಕೆಯಿಂದ ತಿಂದು ಹಾಸಿಗೆ ಮೇಲೆ ಹತ್ತಿದೆ. ಹಾಸಿಗೆ ಮೇಲೆ ಹತ್ತುವಾಗ ಪುಸ್ತಕಗಳನ್ನ ಕೂಡ ತೆಗೆದುಕೊಂಡೆ. ಓದಿ ಕನಿಷ್ಠ ಪಾಸಾಗದಿದ್ದರೆ ನಮ್ಮವನ ಗೌರವ ನದಿಯಲ್ಲಿ ಕರೆದು ಹೋಗೋದಿಲ್ವೇ? ಅದಕ್ಕೆ ಕಷ್ಟಪಟ್ಟು ಓದ್ತಿದ್ದೆ. ನಾನು ತುಂಬ ಆಸಕ್ತಿಯಿಂದ ಓದ್ತಿರುವಾಗ ಯಾರೋ ಒಬ್ಬ ಬಿಕಾರಿ ಫೋನ್ ಮಾಡ್ದ. ಹಲೋ ಅಂತ ಸಿಟ್ಟಿನಿಂದ ಹೇಳಿದೆ. ಕರೆ ಕಟ್ಟಾಯಿತು. ಯಾವುದೋ ಮೆಸೇಜ್ ನೋಟಿಫಿಕೇಷನ್ ಏನು ಅಂತ ಕುತೂಹಲದಿಂದ ನೋಡಿದೆ. ಮೊದಲಿಗೆ ಎಲ್ಲವೂ ಕಪ್ಪು ಬಣ್ಣದಲ್ಲಿ ಕಾಣಿಸ್ತು. ಅದರ ನಂತರ ಒಬ್ಬ ಹುಡುಗಿ ಮಂಚದ ಮೇಲೆ ಮಗುಚಿ ಮಲಗಿದ್ಲು. ಅವಳ ಸೊಂಟದವರೆಗೂ ಏನೋ ಹೊದಿಕೆ ಹೊದಿಸಿದ್ರು. ಅದನ್ನು ನೋಡಿ ಒಂದು ಕ್ಷಣ ಶಿಲೆಯಂತೆ ಗಟ್ಟಿಯಾಗಿ ನಿಂತುಬಿಟ್ಟೆ. ಹಲೋ ಡಿಯರ್ ಎಂದು ಅಚಾನಕ್ಕಾಗಿ ರಾಮ್ ಪರದೆ ಮೇಲೆ ಬಂದಾಗ ನನಗೆ ನಡುಕ ಬಂತು. ನೀನು ಈಗ ಈ ವಿಡಿಯೋ ನೋಡಲಿಲ್ಲ ಅಂದರೆ ನಿನಗೆ ನಷ್ಟ ಅಂತ ರಾಮ್ ಹೇಳ್ದ. ನನಗಂತೂ ತುಂಬ ಭಯ ಆಯಿತು. ವಿಡಿಯೋ ಪ್ಲೇ ಆಗುತ್ತಲೇ ಇತ್ತು. ಆ ಹುಡುಗಿ ಯಾರು ಅಂತ ನನಗೆ ಗೊತ್ತಿಲ್ಲ. ತಕ್ಷಣವೇ ಅವಳ ಹತ್ತಿರ ಹೋಗಿ ಅವಳನ್ನು ನೇರವಾಗಿ ತಿರುಗಿಸ್ದ ರಾಮ್. ಅವಳು ಯಾರು ಅಂತ ನೋಡಿದ ಕೂಡಲೇ ನನ್ನ ಕಣ್ಣುಗಳು ದೊಡ್ಡದಾದವು. ಶ್ರೀಕಲಾ. ಅವಳು ಪ್ರಜ್ಞೆ ಇಲ್ಲದೆ ಬಿದ್ದಿದ್ಲು. ಭಯದಿಂದ ನೋಡಿದೆ. ನಿನ್ನ ಜೊತೆ ಸ್ನೇಹ ಮಾಡ್ತಿದ್ದಾಳಲ್ಲ ಆ ಹುಡುಗಿ, ಅವಳನ್ನು ಎತ್ಕೊಂಡು ಬಂದಿದ್ದೀನಿ. ರಾಮ್ ಮಾತುಗಳಿಗೆ ಇನ್ನೂ ಭಯ ಜಾಸ್ತಿ ಆಯಿತು. ಶ್ರೀಕಲಾ ಇದ್ದ ಸ್ಥಿತಿಯನ್ನು ನೋಡಿದ್ರೆ ರಾಮ್ ಅವಳ ಜೊತೆ ಏನೋ ಮಾಡಿದ್ದಾನೆ ಅಂತ ಅನುಮಾನ ಬಂದಿತ್ತು. ಶ್ರೀಕಲಾ ನಿದ್ರೆಯಿಂದ ಪ್ರಜ್ಞೆ ಇಲ್ಲದೆ ಇದ್ಲು. ಅವಳ ಮೈ ಮೇಲೆ ಹೊದಿಕೆ ಹೊರತು ಬೇರೇನೂ ಇರಲಿಲ್ಲ. ಅದು ಕೂಡ ಅರ್ಧ ಮಾತ್ರ. ರಾಮ್, ನಿನಗೆ ಹುಚ್ಚ? ನಾನು ಕೂಗಿದೆ.
ನನ್ನ ಮಾತುಗಳು ರಾಮ್ಗೆ ಹೇಗೆ ಕೇಳಿಸುತ್ತೆ? ನನ್ನ ಹುಚ್ಚುತನವೇ. ನಾನು ಹೇಳಿದ್ದನ್ನು ಕೇಳಿಸ್ಕೊಂಡಂತೆ ಆ ವಿಡಿಯೋ ಪ್ಲೇ ಆಗುತ್ತಲೇ ಇತ್ತು. ಹೌದು, ನಿನ್ನ ಮೇಲೆ ಹುಚ್ಚು ಹಿಡಿದು ನಾನು ಏನು ಮಾಡ್ತಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ನೀನು ನನಗೆ ಬೇಕು, ಬಾ ಅಂದರೆ ನೀನು ಬರಲ್ಲ ಅಲ್ಲ, ಅದಕ್ಕೆ ಈ ಹುಡುಗಿ ಕಂಡು ಎತ್ಕೊಂಡು ಬಂದೆ. ನಾಳೆ ಅಥವಾ ನಾಡಿದ್ದು ಮನೆಯಲ್ಲಿ ಬಿಟ್ಬಿಡ್ತೀನಿ. ನನ್ನ ಕಣ್ಣು ಮುಂದೆಯೇ ಶ್ರೀಕಲಾಳನ್ನು ಮುದ್ದಿಕ್ತ. ತಕ್ಷಣವೇ ನಾನು ಫೋನನ್ನು ಪಕ್ಕಕ್ಕೆಸೆದೆ. ಇನ್ನು ಏನು ನೋಡಬೇಕಾಗುತ್ತೋ ಅಂತ ಭಯ ಆಯಿತು. ಮೈಯೆಲ್ಲ ಬೆವರಿದೆ. ತಕ್ಷಣ ಫೋನ್ ತೆಗೆದುಕೊಂಡು ಬೇಗನೆ ಅಗತ್ಯ ಕರೆ ಮಾಡಿದೆ. ಅವನ ಮೊಬೈಲ್ ಬ್ಯುಸಿಯಾಗಿತ್ತು. ತಕ್ಷಣವೇ ರಾಮ್ನಿಂದ ನನಗೆ ಕರೆ ಬಂತು. ಶ್ರೀಕಲಾ ಅವನ ಹತ್ರ ಇದ್ದಾಳೆ. ನಾನು ಕರೆ ಸ್ವೀಕರಿಸದೇ ಇರಲು ಸಾಧ್ಯವಾಗಲಿಲ್ಲ. ಬೇಬಿ, ರಾಮ್ ನಗ್ತಾ ಕರೀತಿದ್ದಾಗ ನನ್ನ ಮೈಯೆಲ್ಲ ನಡುಗ್ಬಿಡ್ತು. ಛೀ ನೀಚ, ಏನು ಗೊತ್ತಿಲ್ಲದ ಅಮಾಯಕಿಯನ್ನು ಇನ್ನೂ ಮಾತಾಡೋದಕ್ಕಾಗಲಿಲ್ಲ. ನನ್ನ ಕಂಠ ಕಟ್ಟಿದಂತಾಯಿತು. ಕಲಾಳ ಪರಿಸ್ಥಿತಿಯನ್ನು ನೆನೆದು ವಿಪರೀತವಾಗಿ ಅಳಲು ಶುರು ಮಾಡಿದೆ. ನಾನು ಹೇಳಿದೆ ಅಲ್ಲ ಡಿಯರ್, ನಿನ್ನಿಂದಲೇ ಅಂತ. ಇತ್ತೀಚೆಗೆ ನೋಡಿದೆ ನಿನ್ನ ಜೊತೆ ತುಂಬ ತಿರುಗ್ತಿದ್ದಾಳೆ. ನಿನ್ನಷ್ಟು ಸುಂದರವಾಗಿಲ್ದಿದ್ರೂ ಸುಂದರಿಯೇ, ನನಗೆ ತುಂಬ ಇಷ್ಟ ಅಂದ್ಲು. ಅವಳ ದೇಹದ ಅಂಗಾಂಗಗಳ ಸೌಂದರ್ಯವನ್ನು ವರ್ಣಿಸ್ತಿದ್ದಾಗ ನಾನು ಜೋರಾಗಿ ಕಿವಿಯನ್ನು ಮುಚ್ಚಿಕೊಂಡೆ. ನಿಜವಾಗಿಯೂ ರಾಮ್ ಎಂಥ ಮನುಷ್ಯ? ನಾನು ನೋಡಿದ ರಾಮ್ ಮತ್ತಿವನು ಒಂದೇನಾ? ರಾಮ್ ಎಷ್ಟು ಒಳ್ಳೆಯವನಾಗಿದ್ದ, ಒಳಗಡೆ ಎಷ್ಟು ದುರುದ್ದೇಶ ಇದೆಯಾ? ಅಸಲು ಎಚ್ಚರ ಬಂದ ಮೇಲೆ ಕಲಾ ಏನಾಗ್ತಾಳೆ? ಒಂದು ಸಾರಿ ನಿನ್ನ ಗೆಳತಿ ಜೊತೆ ಮಾತನಾಡ್ತೀಯಾ? ಒತ್ತಿ ಹೇಳುತ್ತಾ ರಾಮ್ ನಗ್ತಿದ್ದಾಗ ನನಗಿನ್ನೂ ಅಳು ಬಂತು. ಏ ಎದ್ದೇಳು, ಮಾತಾಡು ಅಂತ ಶ್ರೀಕಲಾಳ ಕೆನ್ನೆ ಮೇಲೆ ಜೋರಾಗಿ ಹೊಡೆಯೋ ಸದ್ದು. ನನ್ನ ಕಣ್ಣೀರು ನಿಲ್ಲಲೇ ಇಲ್ಲ. ಹ್ಞೂ, ಸಣ್ಣಗೆ ಅವಳ ನರಳುವಿಕೆ ಕೇಳಿಸ್ತು. ಏ ಮಾತಾಡು ಅಂತ ಹೇಳುತ್ತಲೇ ಅವಳಿಗೆ ಮುದ್ದಿಕ್ಕಿದ ಸೌಂಡ್ ಕೇಳಿದ ಕೂಡಲೇ ಕಿವಿಯನ್ನು ಮುಚ್ಚಿಕೊಂಡೆ. ರಾಮ್ ನಿನ್ನನ್ನು ಕೊಂದು ಬಿಡ್ತೀನಿ ಅಂತ ಕೋಪದಿಂದ ಕೂಗಿದೆ. ಒಂದು ಕಡೆ ಅಳ್ತಿದ್ದೆ. All the very best darling, ನನ್ನನ್ನು ಹಿಡಿಯೋಕೆ ನಿನ್ನ ಗಂಡನಿಂದಲೂ ಸಾಧ್ಯವಿಲ್ಲ ಅಂತ ಜೋರಾಗಿ ನಕ್ಕ. ನನಗಳು ಅಸಲಿಗೆ ನಿಲ್ಲಿಲ್ಲ. ನನ್ನಿಂದ ಕಲಾಳಿಗೆ ಹೀಗಾಯಿತು ಅಂತ ನಾನು ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಅವಳು ಮದುವೆ ಮೇಲೆ ಎಷ್ಟು ಆಸೆಗಳನ್ನ ಇಟ್ಕೊಂಡಿದ್ಲು. ಇನ್ನು ಇಡ್ತೀನಿ ಬೇಬಿ, ಇವರೊಂದಿಗೆ ಸ್ವಲ್ಪ ಕೆಲಸ ಇದೆ. ರಾಮ್ ಮಾತುಗಳನ್ನ ಕೇಳಲು ಆಗದೆ ಫೋನ್ ಕಟ್ ಮಾಡಿ ಬಾಯಿಗೆ ಕೈ ಅಡ್ಡ ಇಟ್ಕೊಂಡು ಜೋರಾಗತ್ತೆ. ನನಗೆ ಹುಚ್ಚು ಹಿಡಿದಿತ್ತು. ಅಸಲು ಕಲಾಳ ಮನೆಯವರು ಏನು ಮಾಡ್ತಿದ್ದಾರೆ? ನಿನ್ನೆಯಿಂದ ರಾಮ್ ಹತ್ತಿರ ಇದ್ದಾಳವಳು. ಅವ್ರು ಹೇಗೆ ಕರೀತಾರೋ? ಅವಳಿಗೆ ಪ್ರಜ್ಞೆ ಬಂದ ಮೇಲೆ ತನಗಾದದ್ದನ್ನು ತಿಳ್ಕೊಂಡು ಅವಳು ಬದುಕೋದಕ್ಕೆ ಸಾಧ್ಯನಾ? ತಕ್ಷಣವೇ ಅಗತ್ಯ ಮತ್ತೆ ಮತ್ತೆ ಫೋನ್ ಮಾಡಿದ್ರು ಬ್ಯುಸಿ ಬಂತು. ತಕ್ಷಣ PA ಕರೆ ಮಾಡಿದೆ. ಅವನು ಮೀಟಿಂಗ್ನಲ್ಲಿದ್ದಂತ ಗೊತ್ತಾಯಿತು. ಅವನಿಗ ಕಾಯ್ತಾ ಹಾಗೆ ಭಯದಿಂದ ಸಮಯ ಕಳೆದಿದ್ದೀನಿ. ಮಧ್ಯಾಹ್ನ ಆದ ಕೂಡಲೇ ಅವನು ಬಂದಿದ್ದಾನೆ. ನನ್ನ ತಲೆಯನ್ನು ಮೊಣಕಾಲುಗಳ ಮಧ್ಯೆ ಇಟ್ಕೊಂಡು ನನ್ನಿಂದಲೇ ಹಾಳಾದ ಶ್ರೀ ಕಲಾಳ ಜೀವನದ ಬಗ್ಗೆ ಯೋಚಿಸ್ತಿದ್ದೆ. ಸೆನಾರಿಟಾ ನನ್ನ ಮುಂದೆ ಕುಳಿತು ಅವನು ಕರೆದಾಗ ನಾನು ದಿಗಿಲುಗೊಂಡು ಕಣ್ಣುಗಳನ್ನ ತೆರೆದೆ.
ಅವನನ್ನು ನೋಡಿದ ಕೂಡಲೇ ನನಗೆ ಹೆಚ್ಚು ಅಳು ಬಂತು. ತಕ್ಷಣವೇ ಅವನ ಮೇಲೆ ಜಿಗಿದು ತಪ್ಪಿಕೊಂಡು ಜೋರಾಗತ್ತೆ. ನನ್ನ ಅಳುವಿಗೆ ಕಾರಣ ಅವನಿಗೆ ಅರ್ಥ ಆಗಲಿಲ್ಲ ಅನಿಸುತ್ತೆ. ಆದರೆ ನಾನು ಹೇಳೋ ಪರಿಸ್ಥಿತಿಯಲ್ಲಿರಲಿಲ್ಲ ಅಲ್ಲ. ಶ್ರೀಧಾ, ಮೊದಲು ಅಳುವುದನ್ನು ನಿಲ್ಲಿಸು. ಅವನ ಕಂಠ ತುಂಬ ಗಂಭೀರವಾಗಿತ್ತು. ಕಣ್ಣುಗಳನ್ನ ಒರೆಸ್ಕೊಂಡು ಅವನಿಂದ ದೂರ ಸರಿದು ನಿಂತೆ. ಹೇಳು, ಯಾಕೆ ಅಳ್ತಿದ್ಯಾ ಅಂತ ಕೇಳ್ದ. ನಾನು ರಾಮ್ ಬಗ್ಗೆ ಹೇಳಿದರೆ ನೀನು ಗಮನಿಸ್ತಿಲ್ಲ. ಅವನೇನು ಮಾಡಿದ್ದಾನೆ ಗೊತ್ತಾ? ಮತ್ತೆ ಅತ್ತೆ. ಮೊದಲು ನಡೆದದ್ದೇನು ಅಂತ ಹೇಳು. ನನ್ನ ಕಣ್ಣುಗಳನ್ನ ಒರೆಸ್ತಾ ಅದೇ ಸೀರಿಯಸ್ ಮುಖದಿಂದ ಕೇಳ್ದ. ನಾನು ರಾಮ್ನನ್ನು ಕೊಂದು ಬಿಡ್ತೇನೆ ಎಂದು ಆವೇಶದಿಂದ ಕೂಗಿದೆ. ಹಾಗೆ ಕೊಲ್ಬೋದು, ಆದರೆ ಅಸಲು ಏನು ನಡೆದಿದೆ ಅಂತ ಹೇಳು ಅಂತ ಅಗಸ್ತ್ಯ ನನ್ನ ಹತ್ತಿರಕ್ಕೆ ಎಳೆದುಕೊಳ್ತಾ ಹೇಳ್ದ. ಅವನು ಏನು ಮಾಡಿದ್ದಾನೆ ಗೊತ್ತಾ? ನನ್ನ ಮೇಲೆ ಕೋಪದಿಂದ ಕಲಾಳನ್ನು ತೊಂದರೆಗೆ ಸಿಕ್ಕಿಸಿದ್ದಾನೆ. ಪಾಪ ಅವಳ ಲೈಫನ್ನು ಹಾಳು ಮಾಡಿಬಿಟ್ಟಿದ್ದಾನೆ. ಮತ್ತೆ ಜೋರಾಗಿ ಅತ್ತೆ. ಅಸಲು ಈ ಕಲಾ ಯಾರು? ನನ್ನ ಗಡ್ಡವನ್ನು ಹಿಡಿದು ಮೇಲೆ ಎತ್ತುತ್ತಾ ಅವನು ಹೇಳ್ದ. ನಿನಗೆ ಅವಳ ಬಗ್ಗೆ ಹೇಳಲಿಲ್ಲ ಅಲ್ಲ? ಅವಳು ನಮ್ಮ ಜೂನಿಯರ್, ನನ್ನ ಫ್ರೆಂಡ್. ರಾಮ್ ಹೇಳಿದ ಎಲ್ಲವನ್ನ ನಾನು ಅಗಸ್ತ್ಯಾಗೆ ಹೇಳಿದೆ. ಅವನ ಹುಬ್ಬುಗಳು ಮುದುಡಿದ್ವು. ವಾಟ್ ಎಂದು ನನ್ನ ಫೋನ್ಗಾಗಿ ಹುಡುಕ್ದ. ನಾನು ಫೋನ್ ಅವನಿಗೆ ಕೊಟ್ಟೆ. ಫೋನ್ ತೆರೆದು ವಿಡಿಯೋಕ್ಕಾಗಿ ನೋಡ್ದ. ಅದು ಕಾಣಿಸ್ಲಿಲ್ಲ. ಅವನ ನಂಬರ್ ಕೂಡ ಕಾಣಿಸ್ಲಿಲ್ಲ. ಹೀನ ತಂತ್ರಜ್ಞಾನವನ್ನು ಬಳಸ್ಕೊಂಡು ತಪ್ಪಿಸ್ಕೊಂಡಿದ್ದಾನೆ. ಈಗೇನು ಮಾಡೋಣ ಹೇಳು? ಕಲಾಳನ್ನು ಏನು ಮಾಡಿರ್ಬೋದು? ಎಲ್ಲಿ ಬಚ್ಚಿಟ್ಟಿರ್ಬೋದು? ಅವಳು ತುಂಬ ಅಮಾಯಕಿ. ಅವಳು ಎಷ್ಟು ಪ್ರೀತಿಯಿಂದ ಮಾತನಾಡ್ತಾಳೆ ಅಂತ ನಾನು ಅಗಸ್ತ್ಯನನ್ನು ಹಿಡಿದು ಅಲುಗಾಡಿಸ್ತಾ ಹೇಳಿದೆ. ಮೊದಲು ಅಳೋದನ್ನು ನಿಲ್ಲಿಸಿ ಆ ಹುಡುಗಿಗೆ ಕರೆ ಮಾಡು ನನಗೆ ಹೇಳಿ ನನ್ನ ಫೋನ್ ತೆಗೆದುಕೊಂಡು ಬಾಲ್ಕನಿಗೆ ಹೊರಟು ಹೋದನು ಅಗಸ್ತ್ಯ. ನನಗೆ ಈ ಐಡಿಯಾ ಯಾಕೆ ಬರಲಿಲ್ಲ? ನನ್ನ ತಲೆ ಮೇಲೆ ನಾನೇ ಹೊಡೆದುಕೊಂಡು ತಕ್ಷಣ ಶ್ರೀಕಲಾಗೆ ಕರೆ ಮಾಡಿದೆ. ಮೊದಲ ಬಾರಿಗೆ ಯಾರೂ ಕರೆ ಸ್ವೀಕರಿಸಲಿಲ್ಲ. ಮತ್ತೊಮ್ಮೆ ಕರೆ ಮಾಡಿದಾಗ ಹಲೋ. ಶ್ರೀಕಲಾಳ ಧ್ವನಿ ಕೇಳಿ ಉಸಿರು ಬಿಟ್ಟೆ. ಕಲಾ ಎಂದು ಆತುರದಿಂದ ಹೇಳಿದೆ. ಅಕ್ಕ, ಅವಳು ನಿಧಾನವಾಗಿ ಕರೆದ್ಲು. ಎಲ್ಲಿದೆಯಾ? ಮನೆಯಲ್ಲಿದ್ದೀನಕ್ಕ ಅಂತ ಹೇಳಿದ್ಲು ಶ್ರೀಕಲಾ. ನಾನು ಮಾತನಾಡ್ತಿರುವಾಗಲೇ ಅಗಸ್ತ್ಯ ಬಂದ. ನಾನು ಮಾತನಾಡ್ತಿರುವಾಗಲೇ ಅಗಸ್ತ್ಯ ಬಂದ. ಅವನು ನನ್ನ ಪಕ್ಕದಲ್ಲಿ ಕುಳಿತು ಕೇಳ್ತಿದ್ದ. ಅಗಸ್ತ್ಯ ನನಗೆ ಸನ್ನೆ ಮಾಡ್ದ. ಅದು ಏನೋ ಅರ್ಥವಾಗಿ, ನೀನು ಎಲ್ಲಿಗೆ ಹೋಗಿದ್ದೆ ಕಲಾ ಅಂತ ನಾನು ಕೇಳಿದೆ. ಮೊದಲು ಏನು ಮಾತಾಡಲಿಲ್ಲ ಕಲಾ. ಅಕ್ಕ, ನಾಳೆ ನಿನ್ನ ಕಾಲೇಜಿನಲ್ಲಿ ಭೇಟಿಯಾಗ್ತೀನಿ. ಗೊಂದಲದಿಂದ ಕರೆ ಕಟ್ ಮಾಡಿದ್ಲು ಕಲಾ. ನಾನು ಅಗಸ್ತ್ಯನ ಕಡೆ ನೋಡಿದೆ. ಆ ಹುಡುಗಿ ಏನೋ ಬಚ್ಚಿಡ್ತಿದ್ದಾಳೆ, ಇಲ್ಲ ಹೇಳೋದಕ್ಕೆ ಭಯ ಪಡ್ತಿದ್ದಾಳೆ. ನಾಳೆ ಅವಳನ್ನು ಭೇಟಿಯಾದ ವಿಷಯ ಏನು ಅಂತ ತಿಳ್ಕೊ. ಹೀಗೆ ಪ್ರತಿ ವಿಷಯಕ್ಕೂ ನಿನ್ನ ಮೇಲೆ ನೀನೇ ದೋಷ ಹಾಕೊಂಡು ಅಳಬೇಡ. ಮೊದಲು ಸಮಸ್ಯೆ ಏನು ಅಂತ ತಿಳ್ಕೊ. ಆದರೆ ರಾಮ್ ಹೇಳಿದ್ದಲ್ಲ, ಅವನೇನೋ ಹೇಳಿದ್ದಾನೆ, ಅದು ನಿಜವೋ ಸುಳ್ಳೋ ನಮಗೆ ಗೊತ್ತಿಲ್ಲ. ಒಂದು ವೇಳೆ ನಿಜವಾಗಿದ್ದರೂ ಸರಿ, ಈಗಾಗಲೇ ನಡೆದು ಹೋಗಿದೆ. ಮುಂದಿನ ಹೆಜ್ಜೆ ನಾವು ಯೋಚಿಸಬೇಕು ಅಂತ ಅವನು ಹೇಳ್ತಿದ್ದಾಗ ಅವನನ್ನು ತಬ್ಕೊಂಡೆ.
ಆದರೆ ನನ್ನಿಂದಲೇ ಅವಳಿಗೆ ಹೀಗಾಯ್ತೇನೋ ಅನ್ನಿಸ್ತಿದೆ ಅಂತ ಬೇಸರದಿಂದ ಹೇಳಿದೆ. ನಾಳೆ ಆ ಹುಡುಗಿಯನ್ನು ಭೇಟಿಯಾಗು, ಭೇಟಿಯಾದ ನಂತರ ಮಾತಾಡೋಣ ಅಂತ ಅವನು ಹೇಳ್ದ. ಹೌದು ಅಂತ ತಲೆ ಅಲ್ಲಾಡಿಸ್ದೆ. ಸರಿ ಎದ್ದೇಳು, ಫ್ರೆಶ್ ಆಗಿ ಬಾ, ಲಂಚ್ ಮಾಡೋಣ. ನಾನು ಅಡುಗೆ ಮಾಡಿಲ್ಲ ಅಲ್ಲ ಅಂತ ಬೇಜಾರು ಮಾಡಿಕೊಂಡೆ. ಅಷ್ಟರಲ್ಲಿ ನಾನು ತಯಾರು ಮಾಡ್ತೀನಿ ಅಂತ ಅವನು ಹೇಳಿದಾಗ ರಾತ್ರಿ ಗೊಂದಲವಾದ ಅಡುಗೆ ಮನೆಯನ್ನು ಯಾರು ಸ್ವಚ್ಛ ಮಾಡಿರ್ಬೋದು? ಆ ವಿಷಯವನ್ನು ಕೇಳದೆ ಕಳ್ಳ ಬೆಕ್ಕಿನಂತೆ ಬಾತ್ರೂಮ್ಗೆ ಓಡಿ ಹೋದೆ. ಈಗ ನಾನು ನೆನಪಿಸಿದರೆ ನಮ್ಮವನು ನನ್ನಿಂದಲೇ ಸ್ವಚ್ಛ ಮಾಡಿಸ್ತಾನೆ. ನಮ್ಮ ಡ್ರೈವರ್ ಜೊತೆ ಹೋಗ್ಬಾ, ಇವತ್ತು ಜೇಮ್ಸ್ ಬರ್ತಾನೆ ಅಂತ ಅವನು ಹೇಳ್ದ. ಹಾಂ, ಯಾರವನು? ಗೊಂದಲದಿಂದ ಮುಖ ಇಟ್ಕೊಂಡೆ. ನಿನ್ನ ರಕ್ಷಣೆಗಾಗಿ ನನ್ನ ಕೆನ್ನೆ ಮೇಲೆ ಕೈ ಹಾಕಿ ತಲೆ ಮೇಲೆ ಮುತ್ತಿಟ್ಟ. ನನ್ನ ತುಟಿಗಳ ಮೇಲೆ ಒಂದು ಶುದ್ಧವಾದ ನಗು ಮೂಡ್ತು. ನನಗೆ ಗೊತ್ತಿದೆ ಅಗಸ್ತ್ಯ ಹೊರತು ನನ್ನ ಯಾರೂ ಸಹಿಸಿಕೊಳ್ಳೋದಾಗೋದಿಲ್ಲ. ತಲೆ ಎತ್ತಿ ನಗ್ತಾ ಅವನ ಕಡೆ ನೋಡಿದೆ. Take care. ಅವನು ಹೊರಗೆ ಹೋದ. ನಾನು ಕೂಡ ಕಾಲೇಜಿಗೆ ಹೊರಟೆ. ಬೆಳಗ್ಗೆ ತರಗತಿಗೆ ಬೇಗ ಹೋಗದೆ ಶ್ರೀಕಲಾಳಿಗಾಗಿ ಕಾಯ್ತಿದ್ದೆ. ಅವಳು ಕಾಣಿಸ್ಲಿಲ್ಲ. ಹುಡುಕ್ತಾ ಅವಳ ತರಗತಿ ಕೋಣೆ ಕಡೆ ಹೋದೆ. ಅವಳ ಸಹಪಾಠಿಗಳನ್ನ ಕೇಳಿದ್ರೆ ಅವಳು ಬಂದಿಲ್ಲ ಅಂತ ಹೇಳಿದರು. ಫೋನ್ ಪ್ರಯತ್ನಿಸ್ತಾ ತರಗತಿಗೆ ಸಮಯ ಆಗಿದೆ ಅಂತ ತರಗತಿಗೆ ಹೋದೆ. ಅವಳು ಕರೆ ಸ್ವೀಕರಿಸಲಿಲ್ಲ. ಫೋನ್ ಸೈಲೆಂಟ್ನಲ್ಲಿ ಹಾಕಿ ತರಗತಿ ಕೇಳಿದೆ. ನನಗೆ ಶ್ರೀಕಲಾ ಬಗ್ಗೆ ತುಂಬ ಭಯವಾಯಿತು. ಮಧ್ಯಾಹ್ನದವರೆಗೂ ಹಾಗೆಯೇ ಕ್ಯಾಂಟೀನ್ಗೆ ಹೋದೆ. ನನ್ನ ಹತ್ರ ಬಾಕ್ಸ್ ಇರಲಿಲ್ಲ. ನಮ್ಮವನು ಬುದ್ಧಿವಂತಿಕೆಯಿಂದ ಮನೆಗೆ ಹೋಗಿ ತಿನ್ನಲು ಹೇಳಿದ್ದ. ಬಂದಾಗಿನಿಂದ ಕ್ಯಾಂಟೀನಲ್ಲಿ ಒಂದು ಬಾರಿ ಕೂಡ ರುಚಿ ನೋಡಲಿಲ್ಲ. ಫುಡ್ ಆರ್ಡರ್ ಮಾಡಿ ತಿಂದೆ. ರುಚಿ ಹೇಗಾದರೂ ಪರವಾಗಿಲ್ಲ, ನಮ್ಮ 3 ಗಂಟೆವರೆಗೂ ತರಗತಿ ಇರುತ್ತೆ. ನಾನು ನಂತರದ ತರಗತಿಗಳನ್ನ ಬಿಟ್ಟು ಡ್ರೈವರ್ ಹತ್ರ ಬಂದೆ. ಕಾಲೇಜ್ನ ಹೊರಗೆ ಕಾರ್ ನಿಲ್ಲಿಸಿ ಒಳಗಡೆ ಮಲಗಿದಂತೆ ಕಾಣಿಸ್ದ. ಕಾರ್ ತಟ್ಟಿದಾಗ ದಿಗಿಲುಗೊಂಡು ಎದ್ದ. ಊಟ ಮಾಡಿದ್ಯಾ ಎಂದು ಸನ್ನೆ ಮಾಡಿದೆ. ನಮ್ಮ ಕ್ಯಾಂಟೀನಲ್ಲಿ ಊಟ ಹಾಕಿಸ್ತೇನೆ. ಬೇಡ ಮೇಡಮ್, ನಾನು ತಿನ್ನಲು ತುಂಬ ಸಮಯ ಇದೆ, ಮನೆಗೆ ಕರ್ಕೊಂಡು ಹೋಗಬೇಕಾ ಅಂತ ಕೇಳ್ದ. ಇಲ್ಲ, ಒಂದು ವಿಳಾಸ ಹೇಳ್ತೀನಿ, ಕರ್ಕೊಂಡು ಹೋಗು ಅಂತ ಹೇಳಿದೆ. ಡ್ರೈವರ್ ತಲೆ ಅಲ್ಲಾಡಿಸ್ದ. ಅಷ್ಟರಲ್ಲಿ ಜೇಮ್ಸ್ ಬೇಗ ಬೇಗ ಬಂದ. ಸಾರಿ ಮೇಡಮ್ ಅಂತ ಹೇಳಿ ಕಾರ್ನಲ್ಲಿ ಕುಳಿತುಕೊಂಡ. ಎಲ್ಲಿಗೆ ಹೋಗಿದ್ದೆ ಅಂತ ನಾನು ಕೇಳಿದೆ. ಗೊಂದಲದಿಂದ ನನ್ನ ಕಡೆ ನೋಡ್ದ. ನಾನು ಹೇಳು ಅಂತ ನೋಡಿದಾಗ ಸಿಗರೇಟ್ ಸೇದಲು ಎಂದು ಸನ್ನೆ ಮಾಡ್ದ. ನಾನೇನು ಮಾತಾಡದೆ ನಮ್ಮವನಿಗೆ ಸಿಗರೇಟ್ ಅಭ್ಯಾಸ ಇದೆಯೇ ಅಂತ ಯೋಚಿಸಲು ಶುರು ಮಾಡಿದೆ. ಕೆಲವೊಮ್ಮೆ ಡ್ರಿಂಕ್ಸ್ ಮಾಡ್ತಾನೆ, ಆದರೆ ಸಿಗರೇಟ್ ಸೇದೋದನ್ನು ನಾನು ಎಂದಿಗೂ ನೋಡಲಿಲ್ಲ. ಆದರೆ ನನಗೆ ಅದಂದರೆ ಅಸಹ್ಯ. ನಾನು ಹೇಳಿದ ವಿಳಾಸದ ಬೀದಿ ಹತ್ರ ಕಾರು ನಿಲ್ಲಿಸಿದ ಡ್ರೈವರ್. ಏನು ಇಲ್ಲಿ ನಿಲ್ಲಿಸಿದ್ಯಾ, ವಿಳಾಸ ಬಂದಿದ್ಯಾ? ನಾನು ಡ್ರೈವರನ್ನು ಕೇಳ್ತಿದ್ದಾಗ, ಇದಕ್ಕಿಂತ ಹೆಚ್ಚು ಕಾರು ಒಳಗಡೆ ಹೋಗೋದಿಲ್ಲ ಮೇಡಮ್, ಡ್ರೈವರ್ ವಿನಯದಿಂದ ಉತ್ತರ ನೀಡ್ದ. ಸರಿ, ನೀವಿಲ್ಲೇ ಇರಿ ಅಂತ ಹೇಳಿ ಕಾರ್ನಿಂದ ಇಳಿದೆ. ಜೇಮ್ಸ್ ಕೂಡ ನನ್ನ ಜೊತೆ ಕಾರ್ನಿಂದ ಇಳಿದ.
ನೀವು ಎಲ್ಲಿಗೆ ಮಿಸ್ಟರ್ ಜೇಮ್ಸ್? ಕೈಗಳನ್ನ ಕಟ್ಕೊಂಡು ಅವನ ಕಡೆ ನೋಡ್ತಾ ಕೇಳಿದೆ. ನಿಮ್ಮ ರಕ್ಷಣೆಯ ಜವಾಬ್ದಾರಿಯನ್ನು ಸರ್ ನನಗೆ ವಹಿಸಿದ್ದಾರೆ ಮೇಡಮ್, ಬೇಡ ಅನ್ಬೇಡಿ ಅಂತ ಹೇಳ್ದೆ. ಓಯ್, ಹೀಗೆ ನೀನು ನನ್ನ ಹಿಂದೆ ಬಂದರೆ ಚೆನ್ನಾಗಿರಲ್ಲ. ಯಾರೋ ಏನೋ ಅಂದ್ಕೊಂಡು ನನ್ನನ್ನು ಅವರ ಮನೆಗೆ ಕೂಡ ಬಿಡೋದಿಲ್ಲ, ನೀನು ಎಲ್ಲಾದರೂ ದೂರದಲ್ಲಿರು ಅಂತ ಹೇಳಿದೆ. ನೀವು ಹೈ ಕ್ಲಾಸ್ ಅಂತ ಗೊತ್ತಾಗುತ್ತೆ ಮೇಡಮ್, ಅದರಲ್ಲಿ ಏನಿದೆ? ಅಬ್ಬಾ, ಅದೆಲ್ಲ ಬಿಡು, ನೀನು ಹೋಗಲ್ಲಿರು, ನನಗಾಗನ್ಸೋದು ಇಷ್ಟ ಇಲ್ಲ ಅಂತ ಹೇಳಿದಾಗ ಜೇಮ್ಸ್ ತಲೆ ಅಲ್ಲಾಡಿಸ್ದ. ಒಂದು ಸ್ವಲ್ಪ ದೂರದಲ್ಲಿ ಒಂದು ಕಟ್ಟೆ ಮೇಲೆ ಕುಳಿತು ನನ್ನನ್ನು ಗಮನಿಸ್ತಿದ್ದ. ಶ್ರೀಕಲಾಳ ಮನೆ ಮುಂದೆ ಹೋಗಿ ಕಾಲಿಂಗ್ ಬೆಲ್ ಒತ್ತಿದೆ. ಸ್ವಲ್ಪ ಸಮಯದ ನಂತರ ಕಲಾ ಬಾಗಿಲು ತೆರೆದ್ಲು. ನನ್ನನ್ನು ಅಲ್ಲಿ ನೋಡಿ ಆಶ್ಚರ್ಯಪಟ್ಟು ಕಣ್ಣುಗಳನ್ನು ದೊಡ್ಡದಾಗಿ ಮಾಡಿದ್ಲು. ಕಲಾಳನ್ನು ದಾಟಿ ಒಳಗೆ ಬಂದು ಹಾಲ್ ಪೂರ್ತಿ ನೋಡ್ತಾ ಸೋಫಾದಲ್ಲಿ ಕುಳಿತೆ. ಕಲಾ ಇನ್ನೂ ನನ್ನ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಅವಳ ಕಣ್ಣುಗಳಲ್ಲಿ ಗಾಬರಿ ಕಾಣಿಸ್ತಿತ್ತು. ಅವಳ ಕೈಯನ್ನು ಹಿಡಿದು ಎಳೆದು ಸೋಫಾದಲ್ಲಿ ಕೂರಿಸ್ದೆ. ಅಕ್ಕ, ನೀನಿಲ್ಲಿ ಯಾಕೆ? ಸರಿ ಹೋಗ್ತಾ ಕೇಳಿದ್ಲು. ನೀನು ಕಾಲೇಜಿಗೆ ಬರಲಿಲ್ಲ ಅಲ್ಲ, ನಾನು ಮನೆಗೆ ಬಂದೆ, ನಿನಗೆ ಏನಾಯಿತು ಅಂತ ನಾನು ಕೇಳಿದೆ. ತಕ್ಷಣ ಕಣ್ಣುಗಳನ್ನ ಕೆಳಗಿಳಿಸಿ ನೆಲವನ್ನು ನೋಡಲು ಶುರು ಮಾಡಿದ್ಲು ಕಲಾ. ಕತೆ ಮುಂದುವರಿಯುತ್ತೆ. Thank you so much for watching.